ಇಕ್ಕರೆ ಒಂದಿಬ್ಬ ಒಂದು ಐದು ಜನ ಇಕ್ಕರೆ ಎಲ್ಲರೂ.
ಈಗ ಮುಯ್ಯಿ ಹಾಕೋರೆಲ್ಲ ಎದ್ಬಿಡಿ ಮೇಲಕ್ಕೆ.
ಹಾಂ, ಇಕ್ಕರೆ
ಹಾಂ, ಯಾರೇ ಮೈ ಹಾಕ್ತೀರಿ ಹಾಕ್ಬಿಡ್ರಿ.
ಹ್ಞೂ,
ಇಕ್ಕರೆ ಉಕ್ಕ
ಕೊಡು, ಹಂಗೆ ಕೊಡ್ತೀನಿ.
ಈಗ ನೀವು ಹಂಗೆ ಕೂತಿರ್ಬೇಕು, ಇಲ್ಲ ನೀವು ಆಡಬೇಕು, ಇಲ್ಲ ನಾವು ಆಡ್ಬಿಡ್ತೀವಿ ಒಂದು ಹಾಡು.
ಅದನ್ನ.
ಹಾಂ
ನಾನು ನಿನ್ನ ಮರೆಯಲ್ಲ ಅಂತ.
ಹ್ಞೂ, ನನ್ನ ಮೆಮೊರಿ ಲಾರಿ ಯಾವ್ದಾದ್ರು ಆಡಿ.
ಹಾಂ.
ಪ್ರಿಯ ಬಾ ಬೇಗ ಮನ ಮೋಹನ.
ಸುವ್ವಿ ಸುವಾಲೆ ಸೋಲೆ ಬೆಲ್ಲ ಜೀರಿಗೆ ಲೀಲೆ ಹೇಳ್ರವ. ಸುವ್ವಿ ಸುವಾಲೆ ಸೋಲೆ ಬೆಲ್ಲ ಜೀರಿಗೆ ಲೀಲೆ ಉರಟನೆ ಉಯ್ಯಾಲೆ ಸಪ್ತಪದಿನ ಗೋಲೆ. ಉರಟನೆ ಉಯ್ಯಾಲೆ ಸಪ್ತಪದಿನ ಗೋಲೆ ಜೀವನ ಜೇನಾಗ ಶುಭ ವೇಳೆ ಫಲಿಸಿತು ಒಲವಿನ ಪೂಜಾ ಫಲ ಎನಗಿಂದು ಕೂಡಿ ಬಂತೆ ಕಂಕಣ ಬಲ. ಆ ಓಹೋ ಪೂಜಾ ಫಲ ಎನಗಿಂದು ಕೂಡಿ ಬಂತೆ ಕಂಕಣ ಬಲ. ಆ ಓಹೋ
ಫಲಿಸಿತು ಒಲವಿನ ಪೂಜಾ ಫಲ ನನಗಿಂದು ಕೂಡಿ ಬಂತೆ ಕಂಕಣ.
ಪಟ್ಟೆ ಪೀತಾಂಬರವಿಟ್ಟು ಜರತಾರಿ ಕುಪ್ಪಸ ತೊಟ್ಟು, ಪಟ್ಟೆ ಪೀತಾಂಬರವಿಟ್ಟು ಜರತಾರಿ ಕುಪ್ಪಸ ತೊಟ್ಟು, ಬಟ್ಟು ಬಾಸಿಂಗ ತೊಟ್ಟು ಕಡಗ ಕಾಲುಂಗುರವಿಟ್ಟು, ಬಟ್ಟು ಬಾಸಿಂಗ ತೊಟ್ಟು ಕಡಗ ಕಾಲುಂಗುರವಿಟ್ಟು ಜೀವನ ಜೇನಾಗ ಶುಭ ವೇಳೆ ಫಲಿಸಿತು ಒಲವಿನ
ಪೂಜಾ ಫಲ
ನನಗಿಂದು ಕೂಡಿ ಬಂತೆ ಕಂಕಣ ಬಲ. ಆ ಓಹೋ
ಒಲವಿನ ಪೂಜಾ ಫಲ.
ನನಗಿಂದು ಕೂಡಿ ಬಂತೆ ಕಂಕಣ ಬಲ. ಆ ಓಹೋ ಆ.
ಆ ಓ ಈಗ ಹೆಸರೇಳೋ ಸಮಯ ಬಂತು.
ಹ್ಮ್.
ಹ್ಮ್, ಹೇಳಲೇಬೇಕು ಹೇಳಲೇಬೇಕು. ಕೊಟ್ಬಿಡಿ ಕೊಟ್ಬಿಡಿ, ಕೊಡೋರಲ್ಲ ಮೈನಾ.
ಕದ್ದು ಎಂಡಿರ ನೋಡೋನೆ, ಮುದ್ದು ಮುಖಕ್ಕೆ ನಾಚೋನೆ.
ಕದ್ದು ಎಂಡಿರ ನೋಡೋನೆ, ಮುದ್ದು ಮುಖವ ನೋಡೋನೆ.
ಕದ್ದು ಹೆಂಡಿರ ನೋಡೋನೆ, ಮುದ್ದು ಮುಖಕ್ಕೆ ನಾಚೋನೆ. ನಿನ್ನಯ ಹೆಂಡತಿಯ ಸರೇಳೋ, ನಿನ್ನಯ ಹೆಂಡತಿಯ ಸರೇಳೋ.
ಹೇಳಿ.
ಹೆಸರೇಳಿ.
ರುಕ್ಮಿಣಿ.
ರುಕ್ಮಿಣಿ. ಎಲ್ಲ ಚಪ್ಪಾಳೆ ಹೊಡೀರಿ ಈಗ. ಮರು ಮದುವೆ.
ಕದ್ದು ಕದ್ದು ಗಂಡನ ನೋಡೋಣ.
ಆ ಕೇಳಿಸ್ಲಿಲ್ಲ. ನೋಡಿದ್ರ ನಮ್ಮ ಗಂಡೆ ಕೂಗ್ತು.
ಇಲ್ಲ ಇಲ್ಲ ಇಲ್ಲ, ಇನ್ನು ಹೇಳೋದು ನಿಧಾನ ಅದೇ, ತಾಳಿ ತಾಳಿ.
ಇಲ್ಲ, ಇದು ಹಾಡು ಹೇಳ್ಬೇಕಣ್ಣ.
ಕದ್ದು ಹೆಂಡಿರ ನೋಡೋನೆ, ಮುದ್ದು ಮುಖಕ್ಕೆ ನಾಚೋನೆ, ನಿನ್ನಯ ಹೆಂಡತಿಯ ಸರೇಳೋ, ನಿನ್ನಯ ಹೆಂಡತಿಯ ಸರೇಳೋ. ಲಜ್ಜೆಗೆ ನೆಲವ ಕೆರೆಯೋಳೆ, ಕದ್ದು ಗಂಡನ ನೋಡೋಳೆ. ಲಜ್ಜೆಗೆ ನೆಲವ ಕೆರೆಯೋಳೆ, ಕದ್ದು ಗಂಡನ ನೋಡೋಳೆ. ನಿನ್ನಯ ಗಂಡನ ಸರೇಳೋ, ನಿನ್ನಯ ಗಂಡನ ಸರೇ.
ಸಿದ್ಧಗಂಗಯ್ಯ.
ಕೇಳಿಸ್ಲಿಲ್ಲ,
ಸಿದ್ಧಗಂಗಯ್ಯ.
ಕೇಳಿಸ್ತಿಲ್ವಾ?
ಇಲ್ಲ.
ಹಾರ್ಮೋನಿ ಶಬ್ದ ಐತಲ್ಲ.
ಸಿದ್ಧಗಂಗಾ ಶೆಟ್ರು.
ಸಿದ್ಧಗಂಗಯ್ಯ. ಸಿದ್ಧಗಂಗಯ್ಯ.
ಸಿದ್ಧಗಂಗಾ ಶೆಟ್ರು.
ಬಲೆ ಬಲೆ ಚಪ್ಪಾಳೆ ಹೊಡಿ, ಚಪ್ಪಾಳೆ ಹೊಡಿ.
ನೋಡ, ನಮ್ಮ ಹೆಣ್ಣು ಚುರುಕಾಗೈತೆ, ನಮ್ಮ ಗಂಡು ಚುರುಕಾಗೈತೆ.
ಸಿದ್ಧಗಂಗಾ ಶೆಟ್ರು.
ಭಗವಂತ ಈ ಮದುವೆಯಂತೆ ಈ ಮನೆಯಲ್ಲಿ ಮಂಗಳ ಕಾರ್ಯ ನಡೆಯುವಂತೆ ಆಶೀರ್ವಾದ ಮಾಡಲಿ ಆ ಶನೇಶ್ವರ ಸ್ವಾಮಿ. ರುಕ್ಮಿಣಿ ಅಮ್ಮನವರು, ಸಿದ್ಧಗಂಗಣ
ಸಿದ್ಧ ಸಿದ್ಧಗಂಗಯ್ಯ.
ಸಿದ್ಧಗಂಗಾ ಸಿದ್ಧಗಂಗಾ.
ಸಿದ್ಧಗಂಗಣ್ಣವರು ಈ ಗೃಹದಲ್ಲಿ ಕಂಕಣ ಭಾಗ್ಯ ಕೂಡು ಬರಲಿ ಅಂತ ಹೇಳ್ತಾ ಇಲ್ಲಿ ಪರಮಾತ್ಮನ ಆಜ್ಞೆಯಂತೆ ದ್ವಿತಿ ಸತಿಯರನ್ನ ತಾನು ಮದುವೆ ಮಾಡಿಕೊಂಡ. ನಿಮಗೆ ಯಾವ ರೀತಿ ಮದುವೆ ಮಾಡಿಸುದುವೋ ಅದೇ ರೀತಿಯಾಗಿ ಇಬ್ಬರು ಸತಿಯರನ್ನ ವಿಕ್ರಮಾದಿತ್ಯ ಮಹಾರಾಜ ಲಗ್ನ ಮಾಡಿಕೊಂಡು ಬೇತಾಳನನ್ನ ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಯಾವ ಬೇತಾಳನನ್ನ ಪ್ರಾರ್ಥನೆ ಮಾಡಿದಾಗ ಬೇತಾಳ ಥಟ್ಟನೆ ಪ್ರತ್ಯಕ್ಷವಾಗ್ಬಿಟ್ಟ. ಆ ಬೇತಾಳದ ಹೆಗಲ ಮೇಲೆ ಯಾವ ಪದ್ಮಾವತಿ ಆಲೋಲಿಕೆ ವಿಕ್ರಮಾದಿತ್ಯ ಮಹಾರಾಜ ತಾನು ಕುಳಿತುಕೊಂಡು ಬರ್ತಾ ಇದ್ದಾನೆ ನೋಡಿ, ಏನು ಆನಂದವಾಗಿ ಬರ್ತಾ ಇದ್ದಾನೆ. ದ್ವಿತಿ ಸತಿಯರ ಕೂಡಿತಾನೋ ವಿಧಿ ಸತಿಯರ ಕೂಡಿ ತಾನು ಬರುತ್ತಿರಲು ಉಜ್ಜಯಿನಿಗೆ. ಕಿನ್ನರ ಕೆಂಪುರುಷರೂತ ಜಯವ ಪಾಡುತ್ತಿರೇ. ಆ ರಂಬೆ ಊರ್ವಶಿ ಮೇನಕೆಯರು ಗರುಡ ಗಂಧರ್ವಾರು ಎಲ್ಲ, ರಂಬೆ ಊರ್ವಶಿ ಮೇನಕೆಯರು ಗರುಡ ಗಂಧರ್ವಾರು ಎಲ್ಲ ಅಂಬರಾದಲ್ಲಿ ನಿಲ್ತು ತಾವೋ. ಆ ಆ ರಂಬೆ ಊರ್ವಶಿ ರಂಬೆ ಊರ್ವಶಿ ಮೇನಕೆಯರು ಅಂಬರದೊಳು ನಿಂತು ತಾವು ಜಯ ಜಯ ಜಯವು ಎನ್ನುತ್ತ ಪಾಡುತ್ತಿರಲೋ. ಆ ಯಾರ್ಯಾರು? ಗರುಡ, ಗಂಧರ್ವ, ಕಿನ್ನರ, ಕಿಂಪುರುಷರು, ದೇವಾನು ದೇವತೆಗಳು, ರಂಬೆ, ಊರ್ವಶಿ, ಮೇನಕೆ, ತಿಲೋತ್ತಮೆಯರೆಲ್ಲ ಅಂಬರದಲ್ಲಿ ಅಂದರೆ ಆಕಾಶದಲ್ಲಿ ನಿಂತುಬಿಟ್ಟು ಈ ವಿಕ್ರಮಾದಿತ್ಯ ಮಹಾರಾಜನ ವೈಭವವನ್ನು ನೋಡೋದಕ್ಕೆ ಎಲ್ಲರೂ ಪುಷ್ಪವೃಷ್ಟಿಯನ್ನು ಕರೀತಾ ಇದ್ದಾರೆ, ಪುಷ್ಪವೃಷ್ಟಿಯನ್ನು ಕರೀತಾ ಇದ್ದಾರೆ. ಎಂತಹ ಮಹಾನುಭಾವ! ಈ ವಿಕ್ರಮಾದಿತ್ಯ ಮಹಾರಾಜನ ಭಕ್ತಿಗೆ ಶಕ್ತಿಗೆ ಎಣೆಯುಂಟೆ ಎಂಬುದಾಗಿ ಎಲ್ಲರೂ ಕೊಂಡಾಡ್ತಾ ಇದ್ದಾರೆ. ಆ ಸಮಯಕ್ಕೆ ಸರಿಯಾಗಿ ಉಜ್ಜಯಿನಿ ಪಟ್ಟಣಕ್ಕೆ ಬಂದ ಯಾವ ಮಂತ್ರಿಗಳು, ಸೇನಾಪತಿಗಳು, ಪಟ್ಟದರಸಿ ಯಾರು ಮಹಾರಾಣಿ ಪ್ರಭಾವತಿ
ಪ್ರಭಾವತಿ.
ಎಲ್ಲರೂ ಕೂಡ ತುಪ್ಪದ ದೀಪವನ್ನು ಹತ್ತಿಸಿಕೊಂಡು ಆ ಮಂಗಳ ಆರತಿಯನ್ನ ತಂದು ಬೆಳಗಿ ಕರ್ಕೋತಾ ಇದ್ದಾರೆ ಒಳಗಡೆ. ಜಯವಾಗಲಿ ನಮ್ಮ ರಾಜಗೆ, ಜಯವಾಗಲಿ ನಮ್ಮ ರಾಣಿಗೆ, ಶುಭವನು ಕೋರುವ ಹಿತವನು ಸಾರುವ ಮಹಮಹಿಮನಿಗೆ ಮಂಗಳ ರೂಪಗೆ ಮಹಾಮಗಿ ಮನಿಗೆ ಮಂಗಳ ರೂಪಗೆ ಜಯವಾಗಲಿ ನಮ್ಮ ರಾಜಗೆ. ಜೈ ವಿಕ್ರಮಾದಿತ್ಯ ಮಹಾರಾಜ್ ಕಿ ಜೈ, ವಿಕ್ರಮಾದಿತ್ಯ ಮಹಾರಾಜ್ ಕಿ ಜೈ, ವಿಕ್ರಮಾದಿತ್ಯ ಮಹಾರಾಜ್ ಕಿ. ಎಲ್ಲರೂ ಜಯಘೋಷವನ್ನು ಮಾಡಿದ್ರು, ಜಯಘೋಷವನ್ನು ಮಾಡಿಬಿಟ್ರು. ಆನಂದದಿಂದ ಅರಮನೆಗೆ ಬಂದಂಥ ಮಹಾರಾಜ ಪದ್ಮಾವತಿ ಆಲೋಲಿಕೆ ಪಟ್ಟದರಸಿಯಾಗಿರ್ತಕ್ಕಂಥ ಪ್ರಭಾವತಿ ಎಲ್ಲರೂ ಕೂಡ ಅರಮನೆಗೆ ಸೇರಿದ್ದಾರೆ. ಬಂಧುಗಳು, ಬಾಂಧವರು, ಹಿತೈಷಿಗಳು, ಮಂತ್ರಿಗಳು, ಮಾಗದರು ಆ ಅರಮನೆಯಲ್ಲಿ ಎಲ್ಲರನ್ನ ಸೇರಿಸಿಕೊಂಡು ತಾನು ಪಟ್ಟಂಥ ಕಷ್ಟ, ತಾನು ನಡೆದಂಥ ದಾರಿ, ಆ ಭಗವಂತನ ಒಲಿಸಿಕೊಂಡಂಥ ಪರಿಯನ್ನು ಎಲ್ಲ ಜನಗಳಿಗೂ ತಾನು ಹೇಳ್ದ. ಭಕ್ತಿಯಿಂದ ಈ ಕಥೆಯನ್ನು ಕೇಳಿದವರಿಗೆ, ಹೇಳಿದವರಿಗೆ, ಪಠನಗೈದವರಿಗೆ ಸನ್ಮಂಗಳವಾಗುತ್ತೆ ಅಂತ ಹೇಳಿ ಯಾವ ಸತ್ಯೇಂದ್ರ ಚೋಳ ಮಹಾರಾಜನಿಗೆ ಎಲ್ಲಿ ಅರಣ್ಯದಲ್ಲಿ
ಅಲ್ಲಿ ಅರಣ್ಯದಲ್ಲಿ ನಾರದ ಮನುಷ್ಯರು ಹೇಳ್ತಾರೆ.
ಯಾವ ನಾರದ ಮಹರ್ಷಿಗಳು ಈ ಕಥೆಯನ್ನ
ಸತ್ಯೇಂದ್ರ ಚೋಳನಿಗೆ
ಹೇಳಿದ್ರು. ಮಹಾರಾಜ, ಈ ಕಥೆಯನ್ನು ನೀನು ಕೇಳಿದ್ರಿಂದ ನೀನು ಪುನೀತನಾಗ್ತೀಯ. ನಿನಗೆ ಬಂದಿರ್ತಕ್ಕಂಥ ರೋಗ ಬಾಧೆ, ಏನು ಬಾಧೆ ಅದು? ಬೆನ್ನು ಪಣಿಗಾಯ.
ಬೆನ್ನು.
ಪರಮಾತ್ಮನ ನಾಮಸ್ಮರಣೆ ಮಾತ್ರದಿಂದ ಅದು ವಾಸಿಯಾಗುತ್ತೆ, ಮತ್ಯಾವ ಔಷಧಿಯಿಂದಲ್ಲ ಅಂತ ಹೇಳಿದಾಗ ಈ ಕಥೆಯನ್ನು ಕೇಳಿದ ಸತ್ಯೇಂದ್ರ ಚೋಳ ಮಹಾರಾಜನು ಕೂಡ ಪುನೀತನಾಗಿದ್ದಾನೆ ಅಂತ ನಾರದರು ಯಾವ ಮಹಾರಾಜನಿಗೆ ಕಥೆಯನ್ನು ಹೇಳಿದ್ದಾರೆ. ಅಂತಹ ಕಥೆಯನ್ನು ಶ್ರೀಮತಿಯವರಾಗತಕ್ಕಂಥ ರುಕ್ಮಿಣಿಯಮ್ಮನವರು ಹಾಗೂ ನಮ್ಮ ಸಿದ್ಧಗಂಗೆಯನವರ ಈ ಗೃಹದಲ್ಲಿ ನಾವು ಹಾಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಭಗವಂತ ಆಯುರ ಆರೋಗ್ಯ ಆಯಸ್ಸು ಭಾಗ್ಯ ಕಂಕಣ ಭಾಗ್ಯವನ್ನು ನೀಡಿ ಸರ್ವರನ್ನ ಕಾಪಾಡಿ ಸನ್ಮಂಗಳ ಉಂಟು ಮಾಡಲಿ ಅಂತ ಹೇಳ್ತಾ, ಏನೇ ದುಃಖ ಇರಲಿ ದುಮ್ಮಾನ ಇರಲಿ, ದುಃಖ ತಡ್ಕೋಬೇಕು ಅಲ್ವೇನವ? ಏಕೆಂದರೆ ಎಲ್ಲರ ಮನಸ್ಸಿನಲ್ಲೂ ಒಂದೊಂದು ರೀತಿಯಾದ ಕಷ್ಟ ಇದ್ದೇ ಇರ್ತದೆ,
ಹೌದು.
ಅವೆಲ್ಲ ತಡ್ಕೋಬೇಕು. ಭಗವಂತ ಕೊಟ್ಟದ್ದು, ನಾವು ಕೈಯಾರ ಮಾಡಿಕೊಂಡದ್ದಲ್ಲ. ಅವನೇನು ಕೊಡ್ತಾನೋ ಅದನ್ನು ನಾವು ಸ್ವೀಕಾರ ಮಾಡಬೇಕು. ಹಾಗಲ್ಲ ಅನ್ನೋಕ್ಕೆ ನಮ್ಮ ಕೈಲ ಸಾಧ್ಯವೇ ಇಲ್ಲ ಅಂತ ಹೇಳಿ ನಾವು ಈ ಕತೆಗೆ ರಾಜ ವಿಕ್ರಮ ಅಥವಾ ಶನಿ ಪ್ರಭಾವ, ಈ ಕತೆ ಸೂರ್ಯ ಚಂದ್ರ ಎಲ್ಲಿನವರೆಗೂ ಇರ್ತಾರೋ ಈ ಪ್ರಪಂಚದಲ್ಲಿ ಅಲ್ಲಿನವರೆಗೂ ಉಳಿಲಿ ಅಂತ ಆಶೀರ್ವಾದ ಮಾಡಿದ್ದಾರೆ. ಎಲ್ಲ ಶನಿದೇವರ ಕಥೆಗಳಿಗಿಂತ ಈ ಕತೆಗೆ ಬಹಳವಾದ ಮಹತ್ತನ್ನು ಕೊಟ್ಟಿದ್ದಾರೆ. ಅಷ್ಟೇ ಸತ್ಯವಾದ ಕಥೆ. ಏಕೆಂದರೆ ಇದು ಈ ಕಲಿಯುಗದಲ್ಲಿ ನಡೆದಂಥ ಕಥೆ, ಯಾವುದೋ ಯುಗದಲ್ಲಿ ನಡೆದದ್ದಲ್ಲ, ಈ ಕಲಿಯುಗದಲ್ಲಿ ನಡೆದಂಥ ಕಥೆ ಇದು. ಅಂತಹ ಕಥೆಗೆ ನಾವೀ ಗೃಹದಲ್ಲಿ ಸನ್ಮಂಗಳವನ್ನು ಹಾಡಿ ಕಥಾಭಾಗವನ್ನು ಮುಕ್ತಾಯ ಮಾಡೋಣ.
ಶ್ರೀಮದ್ ರಮಾರಮಣ ಗೋವಿಂದ.
ಶ್ರೀ ಶನಿದೇವರ ಪಾದಾರವೇಗರಿ ಗೋವಿಂದ. ನವಗ್ರಹ ಗತಿಗಳ ಪಾದಾರವೇಗರಿ ಗೋವಿಂದ. ನಮಃ ಪಾರ್ವತಿ ಪದೇ.